Welcome to my channel. ಹತ್ತು ಹತ್ತು ಇಪ್ಪತ್ತು, ತೋಟಕ್ಕೆ ಹೋದನು ಸಂಪತ್ತು. ಇಪ್ಪತ್ತು ಹತ್ತು ಮೂವತ್ತು, ಕೈಯಲ್ಲಿ ಒಂದು ಕಲ್ಲಿತ್ತು. ಮೂವತ್ತು ಹತ್ತು ನಲವತ್ತು, ಎದುರಿಗೆ ಮಾವಿನ ಮರವಿತ್ತು. ನಲವತ್ತು ಹತ್ತು ಐವತ್ತು, ಮಾವಿನ ಮರದಲ್ಲಿ ಕಾಯಿತ್ತು. ಐವತ್ತು ಹತ್ತು ಅರವತ್ತು, ಕಲ್ಲನ್ನು ಬೀಸಿದ ಸಂಪತ್ತು. ಅರವತ್ತು ಹತ್ತು ಎಪ್ಪತ್ತು, ಕಾಯಿಯು ತಪ ತಪ ಉದುರಿತ್ತು. ಎಪ್ಪತ್ತು ಹತ್ತು ಎಂಬತ್ತು, ಮಾಲಿಯ ಕಂಡನು ಸಂಪತ್ತು. ಎಂಬತ್ತು ಹತ್ತು ತೊಂಬತ್ತು, ಕಾಲುಗಳೆರಡು ನಡುಗಿತ್ತು. ತೊಂಬತ್ತು ಹತ್ತು ನೂರಾಯ್ತು, ಮನೆಯನ್ನು ಸೇರಿದ ಸಂಪತ್ತು. ಹತ್ತು ಹತ್ತು ಇಪ್ಪತ್ತು, ತೋಟಕ್ಕೆ ಹೋದನು ಸಂಪತ್ತು. ಇಪ್ಪತ್ತು ಹತ್ತು ಮೂವತ್ತು, ಕೈಯಲ್ಲಿ ಒಂದು ಕಲ್ಲಿತ್ತು. ಮೂವತ್ತು ಹತ್ತು ನಲವತ್ತು, ಎದುರಿಗೆ ಮಾವಿನ ಮರವಿತ್ತು. ನಲವತ್ತು ಹತ್ತು ಐವತ್ತು, ಮಾವಿನ ಮರದಲ್ಲಿ ಕಾಯಿತ್ತು. ಐವತ್ತು ಹತ್ತು ಅರವತ್ತು, ಕಲ್ಲನ್ನು ಬೀಸಿದ ಸಂಪತ್ತು. ಅರವತ್ತು ಹತ್ತು ಎಪ್ಪತ್ತು, ಕಾಯಿಯು ತಪ ತಪ ಉದುರಿತ್ತು. ಎಪ್ಪತ್ತು ಹತ್ತು ಎಂಬತ್ತು, ಮಾಲಿಯ ಕಂಡನು ಸಂಪತ್ತು. ಎಂಬತ್ತು ಹತ್ತು ತೊಂಬತ್ತು, ಕಾಲುಗಳೆರಡು ನಡುಗಿತ್ತು. ತೊಂಬತ್ತು ಹತ್ತು ನೂರಾಯ್ತು, ಮನೆಯನ್ನು ಸೇರಿದ ಸಂಪತ್ತು. Thank you for watching. Don't forget to share and subscribe.